Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ತುಂಬ ದಿನದ ನಂತರ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನಾನು ಎಲ್ಲಿ ಇದ್ದೀನಿ ಅಂತ ಹೇಳಿದರೆ, ನಾನಿರೋದು ಇವಾಗ ಮಡಂತ್ಯಾರ್ ಮ್ಯಾಂಗ್ಳೂರಲ್ಲಿ ಕ್ರಿಸ್ಟನ್ ಮನೆಯಲ್ಲಿ ನಾನು ಬಂದದ್ದು. ಬೆಳಿಗ್ಗೆ ಒಂದು 11:30ಗೆ ಮನೆಯಿಂದ ಹೊರಟಿದ್ದೆ. ಒಂದು 8 ಗಂಟೆಗೆ ರಾತ್ರಿ ಈಗ ರೀಚ್ ಆಗಿದ್ದೀನಿ. ಜಸ್ಟ್ ರೀಚ್ ಆಗಿ ಫ್ರೆಶ್ ಅಪ್ ಆಗಿ, ಮಗಳು ಕೂಡ ಫ್ರೆಶ್ ಅಪ್ ಆದ್ಲು. ಹಾಗೆ ಇವನ ಜೊತೆ ಮಾತಾಡ್ತಾ ಇದ್ದೆ. ಹಾಗೆ ಫುಲ್ ಕತ್ತಲೆ ಆಗಿದೆ ನೋಡಿ. ಬಂದ ತಕ್ಷಣ ಒಂದು ಕಾಫಿ ಒಂದು ಕುಡ್ದಾಯಿತು. ಹಾಗೆ ಊಟ ಎಲ್ಲ ಮಾಡಲಿಕ್ಕಿದೆ. ಫುಲ್ಲು ಟಯರ್ಡ್ ಆಗಿದೆ. ಮಗಳು ನೆಲದ ಮೇಲೆ ಕೌಚಿ ಬಿದ್ದು ಆಟ ಆಡ್ತಾ ಇದ್ದಾಳೆ. ಫುಲ್ಲು ಟೈಮ್ ಕಾಲ ಮೇಲೆ ಇತ್ತಲ್ವ. ನಾವು ಬಂದದ್ದು ಬಸ್ಸಿಂದ. ಅಮ್ಮ, ಅಪ್ಪ, ನಾನು 3 ಜನ ಬಂದಿದ್ದೀವಿ. ಹಾಗೆ ನನ್ನ ಜೊತೆ ಮಗಳು. ಇವತ್ತಿನ ದಿನ ಏನೇನಾಗತ್ತೆ, ಹಾಗೆ ಆಲ್ರೆಡಿ ತುಂಬ ಲೇಟ್ ಆಯಿತು. ಈ ವ್ಲಾಗು ಕಂಟಿನ್ಯೂ ಆಗುತ್ತೆ ನಾಳೆ ದಿನ ಕೂಡ. ಹಾಗೆ ಏನೇನಾಗತ್ತೆ ಅವೆಲ್ಲ ನಿಮಗೆ ಶೇರ್ ಮಾಡ್ತೀನಿ. ಜೀತು, ಹಾಯ್ ಕರ್.
Hi.
Kristen, Kristen hi ಕರ್ ಬತಾ.
Hi.
ಕೋಣ ಅಂಕ?
Hi.
Hi hi ಕರ್. ಕಶೆ कसं आहे?
Hi. Singapore.
Full ಮಸ್ತಿ ಮಸ್ತಿ ನಡೀತಾ ಇದೆ. ತುಂಬ ಲಾಂಗ್ ಟೈಮ್ ನಂತರ ಸಿಕ್ಕಿದ್ದಲ್ವಾ. ಸುಮಾರು ಆಮೇಲೆ ಕಿತ್ಲ ಕ್ಯಾನ್ ಇಲ್ಲ ಲಾಸ್ಟ್ ಟೈಮೇ ಇಕ್ರ ತಾರೀಕೇನು ಸುಮಾರು ಒಂದು 25 ಡೇಸ್ ಆಯಿತು. ಇಲ್ಲ ಅಂತ ಹೇಳಿದರೆ ತುಂಬ ಲಾಂಗ್ ಟೈಮ್ ಆಗುತ್ತೆ. ಇವಾಗ ಹತ್ರ ಹತ್ರನೇ ನಾವು ವಿಸಿಟ್ ಆಗ್ತಾ ಇದ್ದೀವಿ. ನೋಲನ್ನ ನಾಮಕರಣಕ್ಕೆ, ಜಾಸ್ಲಿನ್ ನಾಮಕರಣಕ್ಕೆ, ಹಾಗೆ ಮೊನ್ನೆ ಮತ್ತೆ ಅವ್ರು ಬಂದಿದ್ರಲ್ವ ಆ ಟೈಮಲ್ಲಿ, ಹಾಗೆ ಮತ್ತೆ ಬ್ಯಾಕ್ ಟು ಬ್ಯಾಕ್ ಮೀಟ್ ಆಗ್ತಾ ಇದ್ದೀವಿ. ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ, ನಾನು ಕೂಡ ಊಟ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ತೆಗಿತಾ ಇದ್ದೀನಲ್ವ, ಹಾಗಾಗಿ ಅಕ್ಕನಿಗೆ ಹೇಳಿದ್ದೀನಿ ಬಡಿಸ್ಲಿಕ್ಕೋಸ್ಕರ. ಹಾಗಾಗಿ ಅವಳು ಬಡಿಸ್ತಾ ಇದ್ದಾಳೆ. ಪ್ಲೇಟ್ ತುಂಬ ಚೆನ್ನಾಗಿದೆಯಲ್ವಾ, ಡಿಮಾರ್ಟಲ್ಲಿ ತೊಗೊಂಡಿದ್ದು ಮೇ ಬಿ ಅವಳು ತುಂಬ ವರ್ಷದಿಂದ ತೊಗೊಂಡಿದ್ದಾಳೆ ಅವಳು. ಹಾಗೆ ಬಾಳೆ ಎಲೆಯಲ್ಲಿ ಊಟ ಮಾಡಿದ ಹಾಗೆ ಆಗತ್ತೆ. ಹಾಗೆ ಎಲ್ಲ ಅವಳಿಗೆ ನಾನು ಹೇಳಿದ್ದೆ ಬಡಿಸು ನನಗೆ, ನಾನು ವಿಡಿಯೋನ ತೆಗಿತೀನಿ ಅಂತ. ಅಮ್ಮ ಮಗಳಿಗೆ ಹಿಡ್ಕೊಂಡಿದ್ದಾಳೆ. ಹಾಗೆ ಬೇಗ ಬೇಗ ಊಟ ಮಾಡ್ತೀನಿ. ಇವತ್ತಿನ ಐಟಮ್ಸ್ ನೋಡಿದ್ರಲ್ಲ ಏನೇನಿದೆ. ಊಟ ಆಯಿತು. ಹಾಗೆ ಊಟ ತುಂಬ ಸೂಪರ್ ಆಗಿತ್ತು. ಗಡಿಬಿಡಿಯಲ್ಲಿ ಊಟ ರೆಡಿ ಮಾಡೋದಂತೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಹಾಗೆ ನಿದ್ದೆ ಮಾಡ್ತೀವಿ. ಮಗಳು ಆಲ್ರೆಡಿ ನಿದ್ದೆ ಮಾಡಿದ್ದಾಳೆ. ಫುಲ್ ಅವಳಿಗೆ ರ್ಯಾಪ್ ಮಾಡಿದ್ದೀನಿ. ಈ ಥರ ರ್ಯಾಪ್ ಮಾಡಿದರೆ ಮಾತ್ರನೇ ಅವಳು ಮಲಗೋದು. ನಿಮಗೆ ನಾನು ತುಂಬ ಸಲ ಹೇಳಿದ್ದೀನಿ. ಹಾಗೆ ನಾಳೆ ಸಿಗ್ತೀನಿ. Good night. Morning guys. Just face ಎಲ್ಲ ತೊಳೆದು ಟೀ ಒಂದು ಕುಡ್ದಾಯಿತು, ಖಾಲಿ ಆಯಿತು ಟೀ. ದೋಸೆ ಮಾಡಲಿಕ್ಕಿದೆ.
ನೀರು ದೋಸೆ ಫಸ್ಟ್ ಏನೋ ಮಾಡಿದ್ದೆ, ಒಂಥರ ಡಿಫ್ರೆಂಟಾಗಿ ಏನೋ ಬಂತು. ಹಾಗಾಗಿ ಸ್ವಲ್ಪ ಕೋಲ್ಡ್ ಇದೆ. ನಾನು ಸ್ವಲ್ಪ ಏಳಲಿಕ್ಕೆ ತುಂಬ ಲೇಟ್ ಆಯಿತು. ಬಾವ ಕೆಲ್ಸಕ್ಕೆ ಹೋದರು, ಕ್ರಿಸ್ಟನ್ ಸ್ಕೂಲಿಗೆ ಹೋದ, ಹಾಗೆ ತುಂಬ ಟಯರ್ಡ್ ಆಗಿತ್ತಲ್ವ, ಸೊ ಹಾಗಾಗಿ ಲೇಟಾಗಿ ಎದ್ದದ್ದು. ಎಲ್ಲರದ್ದು ಕೂಡ ಟೀ ಆಯಿತು, ನಾನು ಮಾತ್ರ ಕುಡಿಲಿಕ್ಕಿದೆ. ದೋಸೆ ಮಾಡ್ಲಿಕ್ಕೆ ಹೋಗಿದ್ದೆ, ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟದ್ದಾಗಿತ್ತು. ಸೊ ಹಾಗಾಗಿ ದೋಸೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಸ್ವಲ್ಪ ಟೈಮ್ ತೊಗೊಂಡು ನಂತರ ಬ್ರೇಕ್ಫಾಸ್ಟ್ ಮಾಡೋದು. ಹಾಗೆ ತುಂಬ ಕೆಲಸದವ್ರು ಬಂದಿದ್ದಾರೆ, ಎಲೆಕ್ಟ್ರಿಷಿಯನ್ ಅವರು ಬಂದಿದ್ದಾರೆ, ಹಾಗೆ ಆಚಾರಿಯವರು ಬಂದಿದ್ದಾರೆ. ಬಾಗಿಲ ಕೆಲಸವನ್ನು ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ವಿಂಡೋ ಕೆಲಸ, ಕಿಟಕಿ ಕೆಲಸ ಎಲ್ಲ ಇದೆಯಂತೆ. ಬಟ್ಟೆಗಳು ನೋಡಿ ಹೇಗೆ ಒಣಗಿಸಿ ಇಟ್ಟಿದ್ದಾರೆ ಅಂತ. ಸ್ವಲ್ಪ ಇವತ್ತು ಮಳೆ ಇಲ್ಲ ಅಲ್ವಾ, ಹಾಗಾಗಿ ಫುಲ್ ಬಟ್ಟೆ ಒದ್ದೆ ಒದ್ದೆ ಇರುತ್ತೆ. ಹಾಗೆ ಫುಲ್ ಗ್ರೀನರಿಯಾಗಿ ಕಾಣಿಸ್ತಾ ಇದೆ, ತುಂಬ ಸೂಪರಾಗಿ ಕಾಣ್ತಾ ಇದೆ ನೋಡಿ. ಇವೆಲ್ಲ ಏನು ಜಾಗ ಇದೆ ಅವೆಲ್ಲ ಅವರದ್ದೇ. ಈ ಥರ ಮನೆ ಹತ್ರ ಎಲ್ಲ ಫುಲ್ ಗ್ರೀನರಿಯಾಗಿ ಕಾಣಿಸಿದ್ರೆ ಎಷ್ಟು ಖುಷಿ ಆಗುತ್ತಲ್ವಾ, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ನೋಡಲಿಕ್ಕೆ. ತೋಟ ನೋಡಿದ್ರಲ್ವಾ, ಎಷ್ಟು ಗ್ರೀನರಿಯಾಗಿ ತುಂಬ ಸಖತ್ತಾಗಿ ಕಾಣ್ತಾ ಇದೆ. ಮಳೆಗಾಲದಲ್ಲಿ ಮತ್ತು ಕೂಡ ತುಂಬ ಮುದ್ದಾಗಿ ಕಾಣ್ತಾ ಇದೆ. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ನೋಡಿ. ನಂಗೆ ತುಂಬ ಇಷ್ಟ ಈ ಥರ. ನಾನು ಇವಾಗ ಬಂದದ್ದು 2 ವರ್ಷ 4 ತಿಂಗಳೇನೋ ಆಯಿತು, ಅಷ್ಟು ಲಾಂಗ್ ಟೈಮ್ ನಂತರ ನಾನು ಬಂದದ್ದು. ಹಾಗೆ ಇವೆಲ್ಲ ಗಿಡಗಳು, ಮರಗಳೇನಿದೆ ಏನೂ ಕೂಡ ಇಲ್ಲ, ಫುಲ್ ಖಾಲಿನೇ ಇತ್ತು. ಇವಾಗ ಅಡಿಕೆ ಮರ ನೋಡಿ ಎಷ್ಟು ಉದ್ದ ಉದ್ದ ಆಗಿದೆ. ಅವರು ದೊಡ್ಡ ಸೈಜನ್ನೇ ನೆಟ್ಟಿದ್ರಂತೆ. ಹಾಗೆ ತುಂಬ ಅಂದರೆ ತುಂಬಾ ದೊಡ್ಡ ಆಗಿದೆ ತೋಟ. ಇಲ್ಲೆಲ್ಲ ಫುಲ್ ಖಾಲಿ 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 ಇತ್ತು ನೋಡಿ. ಹಾಗೆ ನಾವು ಬಂದಂತಹ ರೀಸನ್ ಏನಂತ ಹೇಳಿದರೆ, ನನ್ನ ಅಕ್ಕನ ಮಾವ ತೀರಿ 1 ವರ್ಷ ಆಯಿತು. 1 ವರ್ಷದ ನಂತರ ಅವರಿಗೋಸ್ಕರ ಬಲಿಪೂಜೆ ಇರುತ್ತಲ್ವ, ಸೊ 1 ತಿಂಗಳಲ್ಲಿ ಇರುತ್ತೆ, ನಂತರ 1 ವರ್ಷದಲ್ಲಿ ಇರುತ್ತೆ. 1 ತಿಂಗಳ ಹಾಗೂ ಅವರು ತೀರು ಹೋದ ಟೈಮಲ್ಲಿ ನಾನು ಇರಲಿಲ್ಲ. ನಾನು ಇದ್ದದ್ದು ಅಬುಧಾಬಿಯಲ್ಲಿ ನನ್ನ ಹಸ್ಬೆಂಡ್ ಜೊತೆ ಇದ್ದದ್ದು. ಆ ಟೈಮಲ್ಲಿ ಅವರು ತೀರು ಹೋದದ್ದು, ಹಾಗಾಗಿ ಬರಲಿಕ್ಕಾಗಿಲ್ಲ. ಅಮ್ಮ ಎಲ್ಲರೂ ಕೂಡ ಬಂದಿದ್ದರು. ಎರಡಕ್ಕೂ 1 ತಿಂಗಳಲ್ಲಿ ಪೂಜೆ ಇರುತ್ತಲ್ವ, ಅದಕ್ಕೆ. ಹಾಗೆ ತೀರಿ ಹೋದದಲ್ವ, ಆ ಟೈಮಲ್ಲಿ ಕೂಡ ಬಂದಿದ್ದರು. ನಾನು 2 ಟೈಮಲ್ಲೂ ಬಂದಿಲ್ಲ, ಸೊ ಹಾಗಾಗಿ ನಾನು ಬಂದದ್ದು. ಅಕ್ಕ ಕೂಡ ಬರ್ತಾಳೆ. ಹಾಗೆ ಅಕ್ಕ ಒಂದು 2-3 ದಿನದ ನಂತರ ಬರ್ತಾಳೆ, ತಮ್ಮ ಕೂಡ ಬರ್ತಾಳೆ. ನಾನು ಸ್ವಲ್ಪ ಬೇಗನೆ ಬಂದದ್ದು ಅಮ್ಮನ ಜೊತೆ. ಮನೇಲಿದ್ದು ಕೂಡ ಬೇಜಾರು ಬರುತ್ತಲ್ವ, ಏನು ಮಾಡ್ತಾ ಇರೋದು. ತುಂಬಾ ಬಾಬಾ ಅಂತ ಹೇಳ್ತಾಯಿದ್ರು ಮಗಳಿಗೋಸ್ಕರ, ನನ್ನ ಮಗಳಿಗೋಸ್ಕರ. ಹಾಗಾಗಿ ಓಕೆ ಬರುವ ಅಂತ ಅಮ್ಮನ ಜೊತೆನೇ ಬಂದೆ. ಹಾಗೆ ಒಂದು 2 ದಿನದಲ್ಲಿ ಅವರ 2-3 ದಿನದಲ್ಲಿ ಅವರ ಮಾವನಿಗೋಸ್ಕರ ಪೂಜೆ ಇದೆ, ಬಲಿ ಪೂಜೆ. ಸೊ ಹಾಗಾಗಿ ಬಂದದ್ದು, ಇಲ್ಲ ಅಂದರೆ ಬರ್ತಾ ಇರಲಿಲ್ಲ. ತುಂಬಾ ಲಾಂಗು, ಒಂದು 11 ಗಂಟೆಗೆ ನಾವು 11, 11:30ಗೆ ನನ್ನ ಮನೆಯಿಂದ ಹೊರಟದ್ದು. ಮನೆಗೆ ಇಲ್ಲಿ ಬಂದು ರೀಚ್ ಆಗಲಿಕ್ಕೆ 8 ಗಂಟೆ ಆಗಿದೆ. ಅಷ್ಟು ಲಾಂಗ್ ತಿಳ್ಕೊಳ್ಳಿ ಎಷ್ಟು ದೂರ ಅಂತ. ಹಾಗೆ ಮಗಳಿಗೆ ಕರ್ಕೊಂಡು ಬರಲಿಕ್ಕೂ ಕೂಡ ತುಂಬ ಕಷ್ಟ ಆಗುತ್ತಲ್ವ ತುಂಬ. ಸಮ್ ಟೈಮ್ ಚೆನ್ನಾಗಿದ್ಲು, ಸ್ವಲ್ಪ ಕೂಡ ನನಗೆ ತೊಂದರೆನೇ ಕೊಟ್ಟಿಲ್ಲ. ಒಂದೊಂದು ಸಲ ಇರಿಟೇಷನ್ ಆಗುತ್ತಲ್ವ ಅವಳಿಗೆ, ಫುಲ್ ಟೈಮ್ ಅವಳಿಗೆ ಹಿಡ್ಕೊಂಡಿದ್ದದ್ದು. ಹಾಗಾಗಿ ಫೈನಲಿ ಬಂದು ರೀಚ್ ಆದ್ವಿ. ಹಾಗೆ ಹೋಗುವಾಗ ನೋಡಬೇಕು ಯಾವ ಥರ ಆಗುತ್ತೆ ಅಂತ.
ಬಾಗಿಲ ಕೆಲಸ ನಡೀತಾ ಇದೆ, ನೋಡ್ತಾ ಇರ್ಬೋದು ಎಷ್ಟೆಲ್ಲ ಕಚರ ಆಗಿದೆ ನೋಡಿ. ಎಲ್ಲ ವುಡನ್ ಇದ್ದದ್ದು, ಫುಲ್ ಡಸ್ಟ್ ಕೂಡ ಹಾಗೇನೇ ಇದೆ. ತುಂಬ ಕೆಲಸ ಇವರಿಗೆ. ಯಾವ ಗಿಡ ಇದು ಹೇಳಿ ನನಗೆ, ಗೆಸ್ ಮಾಡಿ. ನಾನು ನೆಕ್ಸ್ಟ್ ನಿಮಗೆ ಹೇಳ್ತೀನಿ ಯಾವ ಗಿಡ ಅಂತ ಇದು.
ಗೆಸ್ ಮಾಡಿದ್ರಾ ಇದು ಯಾವ ಗಿಡ ಅಂತ? ಲೆಮನ್ ಗ್ರಾಸ್. ಪರಿಮಳನೇ ಬರ್ತಾ ಇಲ್ಲ. ಇದರ ಟೀ ಮಾಡಬೇಕು, ಹಾಗೆ ಜಸ್ಟ್ ನೀರಲ್ಲಿ ಬಾಯ್ಲ್ ಕೂಡ ಮಾಡಿ ಕುಡಿಬೋದು. ಲೆಮನ್ ಗ್ರಾಸೇ ಇತ್ತು, ಬಟ್ ಇದು ನನ್ನ ಅಕ್ಕನ ಮನೆ ಈ ಥರ ಕಾಣಿಸುತ್ತೆ ದೂರದಿಂದ. ಇದು ಹೌದು, ಇದಕ್ಕೆ ಪರಿಮಳ ಬರ್ತಾ ಇದೆ ಫುಲ್ಲು. ಇದರ ಟೀ ಮಾಡಬೇಕು, ತುಂಬ ಸೂಪರ್ ಆಗಿರುತ್ತೆ ಟೀ. ನನ್ನ ಮಗಳು ವಿಡಿಯೋನ ಮಾಡ್ಲಿಕ್ಕೆ ಕೊಡಲ್ಲ, ತುಂಬ ತೀಡ್ತಾ ಇದ್ದಾಳಂತೆ, ಅಳ್ತಾ ಇದ್ದಾಳೆ. ಹಾಗೆ ಬಾಳೆಕೊನೆ ನೋಡಿ, ತುಂಬ ಹೂವಿನ ಗಿಡ ಎಲ್ಲ ಅತ್ತೆಯವರು ನೆಟ್ಟಿದಂತಹ ಗಿಡ ಅವರದ್ದು. ನನ್ನ ಅಕ್ಕನಿಗೆ ಹಾಗೆ ಭಾವನಿಗೆ ಪುರ್ಸತ್ತಿಲ್ಲ, ಅವರ ಕೆಲಸದಲ್ಲಿ ಅವರು ಬ್ಯುಸಿ. ಇವಾಗ ನಾವೆಲ್ಲರೂ ಇದ್ದಾರೆ ಅಂತ ಕೆಲಸದವರಿಗೆ ಕರೆದಿದ್ದಾರೆ, ಏನೇನು ಕೆಲಸ ಮಾಡಲಿಕ್ಕಿದೆ ಅವೆಲ್ಲ ರಿಪೇರಿ ಮಾಡಲಿಕ್ಕೋಸ್ಕರ.
ಅವರು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಹಾಗೆ 1 2 3 ನೋಡಿ, 1ರಿಂದ 100 ತನಕ ಇದೆ. ಕನ್ನಡ ಅಕ್ಷರ ಮಾಲೆ ಅ I E, ನಂತರ ಹಿಂದಿಯಲ್ಲಿ ಕೂಡ ಅ I E ಇದೆ. ಅಕ್ಕ ಅಡುಗೆ ಮಾಡ್ತಾ ಇದ್ದಾಳೆ. ನೆಂಟರು ಬಂದರೆ ಹಾಗೆ ಅಲ್ವಾ, ಬ್ರೇಕ್ಫಾಸ್ಟು, ನಂತರ ಲಂಚ್, ನಂತರ ಡಿನ್ನರ್, ಇದೇ ಕೆಲಸ. ಚಿಕನ್ ಅವಳು ಏರ್ ಫ್ರೈಯರಿಂದ ಫ್ರೈ ಮಾಡ್ತಾ ಇದ್ದಾಳೆ. ಹಾಗೆ ಬೇಳೆ ಸಾರು ಕೂಡ ಮಾಡ್ತಾ ಇದ್ದಾಳೆ. ನಾವೇ ಅಲ್ವಾ, ಹಾಗಾಗಿ ಜಾಸ್ತಿ ಅಡುಗೆ ಏನು ಕೂಡ ಬೇಡ ಅಂತ ಹೇಳೋದು. ಯಾಕಂತ ಹೇಳಿದ್ರೆ ಪಾರ್ಲರು ಕೂಡ ನೋಡ್ಕೊಳ್ಬೇಕು, ಮನೆ ಕೂಡ ನೋಡ್ಕೊಳ್ಬೇಕು, ತುಂಬ ಹೆವಿ ಆಗುತ್ತೆ ಅಂತ.
ಚೀಸ್ ಕರು, ಚೀಸ್ ಕರು. ಮೊಬೈಲ್ ನೋಡಿ ಯಾವ ಥರ ನೋಡ್ತಾಳೆ ಅಂತ ನೋಡಿ. ಈ ಸೈಡ್ ಮಾಡ್ತೀನಿ, ಕಣ್ಣು ಈ ಸೈಡ್ ಬರುತ್ತೆ, ಈ ಸೈಡ್ ಮಾಡಿದರೆ ಹೀಗೆ ಬರುತ್ತೆ ನೋಡಿ. ಇವಾಗ ನೋಡ್ತಾಳೆ. ಇದೇ ಥರ ಅವಳ ತಂದೆ ಹತ್ರ ಮಾತಾಡುವಾಗಲೂ ಕೂಡ ಹಾಗೆ ನೋಡೋದು ಅಷ್ಟೇ. ನಾನು ಬಯಸ್ಕೊಳ್ತೀನಿ ಫುಲ್ ಮೊಬೈಲ್ ಅವಳು ನೋಡ್ತಾಳೆ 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 ಅಂತ. ಅವಳೇನು ತಪ್ಪು ಮಾಡಿದ್ರು ಕೂಡ ನಾನೇ ಬಯಸ್ಕೊಳ್ಳೋದು, because ನಾನು ಅವಳಿಗೆ ಕಲಿಸುವಂತಹ ರೀತಿ ರಾಂಗ್ ಇದೆ ಅಂತ. ಹಾಗೆ ಅದಕ್ಕೆ ನಾನೇನು ಕೂಡ ಮಾತು ಮಾಡಲಿಕ್ಕಾಗಲ್ಲ, because ನಾನು ಎವ್ರಿ ಟೈಮ್ ಅವ್ರ ಹತ್ರ ವಿಡಿಯೋ ಕಾಲಲ್ಲಿ ಮಾತಾಡೋದಲ್ವ. ಸೊ ಮಾತಾಡುವಾಗ ಅವಳು ಕೂಡ ನೋಡ್ತಾಳೆ. ಎಲ್ಲ ಟೈಮು ಫುಲ್ಲು ಮನೆಯೇ ನೋಡ್ತಾ ಇದ್ದಾಳೆ. ಹೊರಗಡೆ ಹೊರಗಡೆ ತಿರುಗಾಡಬೇಕು ಅಂತ ಹೇಳ್ತಾಳೆ, because full greenery ಅಲ್ವಾ. ಹಾಗಾಗಿ ಮಳೆ ಕೂಡ ಇಲ್ಲ, ತುಂಬ ಶೆಕೆ ಆಗ್ತಾ ಇದೆ. ಹಾಗೆ ಮೋಡ ಫುಲ್ ಮುಚ್ಕೊಂಡಿದೆ, ಬಿಸಿಲಿಲ್ಲ, ಆದರೂ ಕೂಡ ತುಂಬ ಶೆಕೆ. ಹಾಗೆ
ಇವಳೆಲ್ಲ ಕಡೆ ನೋಡ್ತಾ ಇದ್ದಾಳೆ, ಎಲ್ಲಿಗೆ ಬಂದಿದ್ದೀವಿ ನಾವು ಅಂತ. ಇವಳ ಆ್ಯಕ್ಚುಲಿ ನಿಮ್ಗೆ ಗೊತ್ತಿರೋ ಹಾಗೆ ಗಾಡ್ ಮದರ್ ಹಾಗೂ ಗಾಡ್ ಫಾದರ್ ಮನೆ, ಹಾಗೆ ನನ್ನ ಅಕ್ಕನ ಮನೆ. ಇವಳಿಗೆ ದೊಡ್ಡಮ್ಮ ಕೂಡ ತಾಕ್ತಾಳೆ. ಎಲ್ಲ ಕಡೆ ಇಡೀ ದಿನ ಕಾಲಲ್ಲೇ ಕೂತ್ಕೊಳ್ಬೇಕು ಅಂತ ಹೇಳ್ತಾಳೆ ಇವಳು.
ಏರ್ ಫ್ರೈಯರಿಂದ ಚಿಕನ್ ಅವಳು ಫ್ರೈ ಮಾಡ್ತಾ ಇದ್ದಾಳೆ ನೋಡಿ. ವಿದೌಟ್ ಆಯಿಲ್, ಇದಕ್ಕೆ ಆಯಿಲ್ ಬೇಕಂತಾನೆ ಇಲ್ಲ, ಆಯಿಲ್ ಕೂಡ ಹಾಕ್ಬೋದು, ಬಟ್ ವಿದೌಟ್ ಆಯಿಲ್ಗೋಸ್ಕರನೇ ಸ್ಪೆಷಲ್ ಇದು. ಸೊ ಹಾಗಾಗಿ ತಗೊಳ್ಳೋದು. ಡಯಟ್ ಎಲ್ಲ ಮಾಡುವವರಿಗೆ ತುಂಬ ಚೆನ್ನಾಗಿರತ್ತೆ. 22 ಮಿನಿಟ್ಸ್ ಇಟ್ಟಿದ್ದಾಳೆ ಫ್ರೈ ಆಗಲಿಕ್ಕೆ. ಹಾಗೆ ಬೇಳೆ ಸಾರು ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಪೊಟೆಟೊ, ಗ್ರೀನ್ ಪೀಸ್ ಎಲ್ಲ ಹಾಕಿ. ಇವ್ರ ಮನೆಯಲ್ಲಿ ತುಂಬಾ ಫ್ರೂಟ್ಸ್ ಆಗುತ್ತೆ. ಇವರ ಮನೆಯ ಪಪಾಯ ಇದು ಒಂದು ಫುಲ್ ಕಣ್ಣಾಗೋಗಿದೆ ನೋಡಿ. ತುಂಬ ಅಂದರೆ ತುಂಬಾ ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ ಇವ್ರ ಮನೆಯಲ್ಲೇ ಆಗೋದು. ಮ್ಯಾಂಗ್ಳೂರವರು ಹಾಗೆ ಅಲ್ವಾ, ಮನೆಯಲ್ಲೇ ಮಾಡಿ ಮನೆಯಲ್ಲೇ ತಿನ್ನೋದು ತುಂಬ ಜಾಸ್ತಿ. ವಾಟರ್ ಮಿಲನ್ ಹೊರಗಡೆಯಿಂದ ತಂದದ್ದು. ಹಾಗೆ ಊಟಕ್ಕೆ ಇವತ್ತು ರೈಸ್, ವೆಜಿಟೇಬಲ್ಸ್, ಏನಂತಾರೆ ಸಾಂಬಾರು, ಹಾಗೆ ಏರ್ ಫ್ರೈಯರಿಂದ ವಿದೌಟ್ ಆಯಿಲ್ ಚಿಕನ್, ಹಾಗೆ ಚಿಕನ್ ಸಾರು ಇಷ್ಟು. ಫ್ರೈ ಆದಂತಹ ಚಿಕನನ್ನು ಅವರ ಅತ್ತೆಯವರು ತಂದು ಹಾಕ್ತಾ ಇದ್ದಾರೆ. ನನ್ನ ಅಕ್ಕನ ಅತ್ತೆಯವರು, ಹಾಗೆ ಮಾವ ತೀರೋಗಿ.
ತುಂಬಾ ಮಾವಿನ ಹಣ್ಣು ತೊಗೊಂಡು ಬಂದಿದ್ದಾಳೆ. ಹಾಗೆ ಒಂದೇ ಒಂದು ತೋತಾಪುರಿ ಮಾವಿನ ಹಣ್ಣು ಕೂಡ ದೊಡ್ಡ ಸೈಜ್ ತೊಗೊಂಡು ಬಂದಿದ್ದಾಳೆ. ಹಾಗೆ ಇವೆಲ್ಲ ಆ್ಯಪಲ್ ಕಂಪನಿಯ ಚೇರು, 10 ಚೇರ್ ಇದೆ. ಇವಾಗ ನಾನು ನಿಮ್ಗೆ ವಿಡಿಯೋ ಮಾಡುವಾಗ ಕೌಂಟ್ ಮಾಡೋದು. ಇವಾಗ ಜಸ್ಟ್ ಅವಳು ತಂದದ್ದಷ್ಟೇ, ಸ್ಟಿಕ್ಕರ್ ಎಲ್ಲ ತೆಗೆದಿದ್ದಾಳೆ.
ಊಟ ಕಂಪ್ಲೀಟ್ ಆಯಿತು. ಇವಾಗ ನಿದ್ದೆ ಮಾಡೋ ಟೈಮು. ತುಂಬಾ ಮಾವಿನ ಹಣ್ಣು ತೊಗೊಂಡು ಬಂದಿದ್ಲು. ತುಂಬ ಅಂದರೆ ತುಂಬ. ವಿಡಿಯೋ ನಾನು ತೆಗೆದಿದ್ದೆ, ಆ್ಯಕ್ಚುಲಿ ರಾಂಗ್ ಆಗಿ ಬಂತು. ಹಾಗೆ ತುಂಬ ಮಾವಿನ ಹಣ್ಣು ಕಟ್ ಮಾಡಿ ಇಟ್ಟಿದ್ದು, ಅದು ತುಂಬ ಹುಳಿ ಹುಳಿ ಆಗಿದೆ. ಹಾಗಾಗಿ ಅವಳು ರಿಟರ್ನ್ ಮಾಡ್ತಾಳಂತೆ. ಹಾಗಂತ ತೋತಾಪುರಿ ಮಾವಿನ ಹಣ್ಣು ಉಂಟು ನೋಡು, ಅದೇ ಒಂದೇ ತೋತಾಪುರಿ ಅಟ್ಲೀಸ್ಟ್ 1 kg ಹತ್ರ ಹತ್ರನೇ ಇದೆ. ಅದನ್ನು ಕಟ್ ಮಾಡಿಲ್ಲ. ಹಾಗೆ ಈ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ತುಂಬ ಲಾಂಗ್ ಆಗ್ತಾ ಇದೆ ಲೆಂತ್. ತುಂಬಾ ಲಾಂಗ್ ಆಗಿದ್ರೆ ಕೂಡ ಚೆನ್ನಾಗಿರಲ್ಲಲ್ವ ನೋಡಲಿಕ್ಕೆ, ಶಾರ್ಟ್ ಆಗಿದ್ರೇ ತುಂಬ ಚೆಂದ. ಹಾಗೆ ನಾನು ಕೂಡ ಜಾಸ್ತಿ ಜಾಸ್ತಿ ವಿಡಿಯೋನ ಹಾಕ್ಬೋದು. ಹಾಗೆ ಆದಷ್ಟು ಬೇಗ ಇವಾಗ ಎಡಿಟಿಂಗ್ ಮಾಡಿ ನಿಮಗೆ ನಾನು ಶೇರ್ ಮಾಡ್ತೀನಿ. ಹಾಗೆ ಈ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys.